ನಿಮ್ಮ Sanjana agro traders Manjunath. ಇವತ್ತು ನಮ್ಮ ಶಾಪಿಂದ ಅಂದರೆ ನಾನಿರೋ ಶಿವಮೊಗ್ಗ ಜಿಲ್ಲೆ ಶಿಕಾರ್ಪುರ ತಾಲೂಕು ಶಿರಾಳಕೊಪ್ಪ ತಡಗಣಿ ಗ್ರಾಮ, ಅಂದರೆ ಅದು ಗ್ರಾಮ, ಆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪ್ತಿಗೆ ರೈತರದ್ದು. ಇವರು ಭಾಳ ಆತ್ಮೀಯ, ನಮಗೆ ಒಂದು ಏನು ಫ್ರೆಂಡ್ ಅಂತ ಹೇಳ್ಬೋದು ಇವತ್ತಿನ ಒಂದು ವಿಚಾರದಲ್ಲಿ ತೆಗೆದುಕೊಂಡ್ರೆ. ಏನಾಗಿತ್ತಪ್ಪ ಅಂತ ಅಂದರೆ ಇವರು ರೆಗ್ಯುಲರ್ ನಮ್ಮ ಹತ್ರನೇ ಎಲ್ಲ ಔಷಧಿ ಗೊಬ್ಬರ ಮಾಡ್ತಾರೆ ಎಲ್ಲದೂ ಕೂಡ. ಇದು ರೋಗ ನೋಡಿ, ಇದು ಈ ಕಡೆ ತೋರ್ಸಲ್ಲಿ, ಆ ಕಡೆ ಎಲ್ಲ ಬೆಳೆದಿರೋದೆಲ್ಲ ದೊಡ್ಡ ದೊಡ್ಡ ಬೆಳೆದೈತಿ, ಇದು ಮಾತ್ರ ಬೆಳೆದಿದ್ದಿಲ್ಲ. ಇದು ಇದು ಇದೆಲ್ಲ ಮಧ್ಯೆ ಏರಿಯಾ ಏನೈತಲ್ಲ ಇಲ್ಲೆಲ್ಲ ಬೆಳೆದಿದ್ದಿಲ್ಲ, ಇದೆಲ್ಲ ಚೆನ್ನಾಗಿ ಬೆಳೆದೈತೆ, ಅಲ್ಲಲ್ಲೆಲ್ಲ ಡೌನ್ ಇತ್ತು. ಏನು ಪ್ರಾಬ್ಲಮ್ ಆಗಿತ್ತು ಅನ್ನೋದು ಈಗ ಭಾರಿ ಇಂಪಾರ್ಟೆಂಟ್ ಆಗ್ತದೆ. ನಾನು ನಾಲ್ಕು ದಿನದಿಂದ ಹಿಂದೆ ಬಂದಿದ್ದೆ, ಅವಾಗ ಏನಾಗಿತ್ತು ಅಂತಂದರೆ ಈ ಎಲೆಗಳು ಅದಾವಲ್ಲ ಇಲ್ಲಿ ಬೆಲ್ತೊಂಬ ಹತ್ರ ನಾಲ್ಕು ದಿನದಿಂದ ಹಿಂದೆ ನೋಡಿ, ಇದು ಈ ಕಲರೆಲ್ಲ ಎಲೆಗಳೆಲ್ಲ ಕೆದಿಗೆ ರೋಗ ಇದೆಲ್ಲ ಫುಲ್ ಈ ರೀತಿ ಇತ್ತಿದು. ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ನೆಕ್ಸ್ಟ್ ಇದೆ, ಇಲ್ಲಿ ಕಾಣ್ತದೆ, ಇಲ್ಲಿ ಇದು ಇದೇ ಎಲ್ಲ ಜಾಸ್ತಿ ಜಾಸ್ತಿ ಆಗಿತ್ತು. ಇದೆಲ್ಲ ಇದೆಲ್ಲ ಕ್ಯೂರ್ ಆಗೈತಿ ಈಗ. ಇದು ನೋಡಿ, ಇದು ಹಳೆಯ ಗಾಯ ಥರ ಕಾಣ್ತೈತಿ ಇದೆಲ್ಲ ರೋಗ, ಇದು ಈ ಕ್ಯಾದಿಗೆ ರೋಗ ಫುಲ್ ಎಲ್ಲ ಆಗ್ಬಿಟ್ಟೈತಿ ಇದೀಗ. ನಾಲ್ಕು ದಿನ ಆಗಿತ್ತು. ನಾವು ಇದಕ್ಕೆ ಏನು ಮಾಡಿದ್ದೀವಿ ಅಂತ ಅಂದರೆ ಈ ರೈ ಇದರಲ್ಲಿ ತೋರಿಸಿ ಹೇಳ್ಬೇಕಂದ್ರೆ ನ್ಯಾನೊ ಡಿ ಎ ಪಿ ಐತಲ್ಲ ಅದನ್ನು ನ್ಯಾನೋ ಸಾರಿ ನ್ಯಾನೊ ಯೂರಿಯಾ ಯೂರಿಯಾವನ್ನು ಮತ್ತು ಅದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ ಎಲ್ಲ ಮಿಕ್ಸ್ ಮಾಡಿಕೊಟ್ರೆ ಬ್ಯೂಟಿಫುಲ್ ರಿಸಲ್ಟ್ ಬರ್ತೈತೆ ಅನ್ನೋದಕ್ಕೆ ಇದು ಒಂದು ನೈಜ ಉದಾಹರಣೆ. ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಕಡೆ ಹಿಡಿಯೋ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, nano urea nano D A ಪಿಗಳನ್ನು ಮಾಡಿ ಸರ್ಕಾರ ಎಷ್ಟು ಎಷ್ಟೋ ಸಾವಿರಾರು ಕೋಟಿಗಟ್ಟಲೆ ಖರ್ಚು ಮಾಡಿ ರೈತರಿಗೋಸ್ಕರ ಮಾಡಿದ್ದಾರೆ. ಬ್ಯೂಟಿಫುಲ್ ಪ್ರಾಡಕ್ಟ್ ಅವು. ನಾನು ಹೀಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾವ ವಿಡಿಯೋದಲ್ಲೂ ಕಂಪ್ನಿನ ಯಾವತ್ತೂ ಹೇಳಿಲ್ಲ ನಾನು. ಯಾಕಂದರೆ ಅದು ರೈತರಿಗೆ ವರದಾನ ಆಗಲಿ ಅಂತಲೇ ಹೇಳಿರೋದು. ರೇಟ್ ಆಫ್ ಕಾಸ್ಟ್ ಆಗಿರ್ಬೋದು, ವರ್ಕಿಂಗ್ ಮೋಡ್ ಆಗಿರ್ಬೋದು, ಎಲ್ಲವೂ ಚೆನ್ನಾಗಿ ಕೆಲಸ ಮಾಡ್ತದೆ. ಇಲ್ಲಿ ರೈತರಿದ್ದಾರೆ, ಇದೆಲ್ಲ ನೋಡಿ ಮೂರು ನಾಲ್ಕು ದಿನಕ್ಕೇ ಇದೆಲ್ಲ ಇಷ್ಟೆಲ್ಲ ಬದಲಾವಣೆ ಆಗೈತೆ. ನಾರಾಯಣರೇ ನೀವೇ ಹೇಳಿ, ನಾಲ್ಕು ದಿನದ ಹಿಂದೆ ಇದೆಲ್ಲ ಔಷಧಿ ಸಿಂಪಡಣೆ ಮಾಡಿದ್ರಿ, ಈಗ ನಾಲ್ಕು ದಿನ ಆದಮೇಲೆ ಇದೆಲ್ಲ ಫುಲ್ಲು ಫುಲ್ಲು ಬದಲಾವಣೆ ಆಗೈತೆ.
ಹೌದು.
ಇದೆಲ್ಲ ಕೆದಿಗೆ ರೋಗ ಅಂದರೆ ಎಲೆಗಳೆಲ್ಲ ಇದೇ ರೀತಿ ಇತ್ತು, ಇದೆಲ್ಲ ಫುಲ್ ಎಲ್ಲ ಫುಲ್ ಹಿಂಗೆ ಇತ್ತು.
ಹೌದೌದು ಆಯ್ತು. ಹ್ಞೂ ಹ್ಞೂ ಹಿಂಗೆ
ಭಾಳ ಜನ ರೈತರು ಏನು ಹೇಳ್ತಾಯಿದ್ರು ಅಂದರೆ, ಅಂದರೆ ಏನು ಏನು ಹೇಳೋರಂದರೆ ಮಳೆಗಾಲದಲ್ಲಿ ಎಲ್ಲ ಜೌಗಾಗಿ ಹೋಗ್ಬಿಟ್ಟದ್ ನನ್ನ ಜೋಳ ಜೌಗಾಗಿ ಫುಲ್ಲು, ಅಥವಾ ಕೇದಿಗೆ ರೋಗ ಬಂದು ಎಲ್ಲ ಹೋಗ್ತಾ ಇತ್ತು.
ತೆವ್ಗ
ನಿಮ್ಮ ಔಷಧಿ ತಗೊಂಡು ಹೊಡೆದ್ಮೇಲೆ ಅಳಿಸೋ ಜೋಳನ ಚೆನ್ನಾಗಿ ನಾವು ಬೆಳೆದೀವಿ, ಏನಪ್ಪ ನಿಮ್ಮ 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 ಔಷಧಿ ತಗೊಂಡದಕ್ಕೆ ನಾನು ಜೋಳ ಚೆನ್ನಾಗಿ ಬೆಳೆದೆ ಅಂತನ ರೈತರು ಹೇಳಿದ್ರು. ಇದಕ್ಕೂ ಒಂದು ಒಳ್ಳೆ ಮಾತನ್ನು ಹೇಳಿದಾರೆ. ನನಗೆ ಅದು ಅಷ್ಟೊಂದು ಹಿತ ಅನ್ಸಲ್ಲ, ಅಂದರೆ ನಾನು ಹೇಳಂತಾರೆ ಏನು ವಿಶೇಷತೆ ಇರಲ್ಲ ಅದು ಭಾಳ. ಅಂದ್ರೆ ಉಳಿಸ್ಕೊ ಅಳಿಸಿ ಹೋಗಿ ಹೋಗ್ತಕ್ಕಂಥ ಜೋಳನ ಉಳಿಸ್ಕೊಟ್ಟಿದ್ದೀರಿ ನೀವು, ಅಷ್ಟು ಚೆನ್ನಾಗಿ ಜೋಳ ಬಂತು, ಒಳ್ಳೆ ಚೆನ್ನಾಗಾಯ್ತು, ಏನೋ ನಿಮ್ಮ ದಯ ಅಂತ ಹೇಳ್ತಾರೆ. ಬಟ್ ನಾನು ಆ ರೀತಿ ಅಂದಿರೋ ರೈತರನ್ನ ಯಾವುದೂ ಕೂಡ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ ನನಗೆ. ಇಲ್ಲಿ ನನಗೆ ನೈಜ ಅನಿಸ್ತು. ಯಾಕಂದರೆ ನಾಲ್ಕು ದಿನದ ಹಿಂದೆ ನಾನೇ ಬಂದಿದ್ದೆ, ಇನ್ನೂ ದೂರ ನಿಂತ್ಕೊಂಡಿದ್ದೆ, ಅಲ್ಲಿ ನೋಡ್ತಿದ್ದಂಗ್ಲೇ ನನಗೆ ಔಟ್ಫೀಲ್ಡ್ ನಿಂತ್ಕೊಂಡಿದ್ದೆ, ಅಲ್ಲಿ ನೋಡ್ತಿದ್ದಂಗ್ಲೇ ಹೇಳಿದ್ದೆ, ಹಂಗೆ ನೋಡಿದ್ದೆ. ಇದೆಲ್ಲ ಚೆನ್ನಾಗಿ ಆದಮೇಲೆ ಈಗ ಇಲ್ಲಿ ಬಂದು ಸುಮ್ಮನೆ ವಿಸಿಟ್ ಮಾಡೋಕೆ ಬಂದಿದ್ದೀವಲ್ಲ, ಅವಾಗ ನಾನು ಇದನ್ನು ತೋರಿಸ್ಬಾರ್ದು ಹೇಳ್ತಾ ಇದ್ದೀನಿ. ಸಕಾಲದಲ್ಲಿ ಯಾವುದೇ ರೋಗ ಬರಲಿ, ಔಷಧಿ ಗೊಬ್ಬರಗಳನ್ನು ನೀವು ಮಾಡಿದರೆ ಖಂಡಿತವಾಗ್ಲೂ ಅದನ್ನ ಸರಿ ಮಾಡ್ಬೋದು. ಇಲ್ಲ ಅಂದರೆ ಏನಾಗ್ತೈತೆ, ಇದೆಲ್ಲ ಕುಬ್ಜ ಬೆಳೀತೈತೆ, ಇಳುವರಿ ಡ್ರಾಪ್ ಆಗ್ತಿತ್ತು. ಸೊ ಇದನ್ನೆಲ್ಲ ಗಮನಿಸ್ಬೋದು. ಒಂದು ಒಂದು ಎರಡು ನಿಮಿಷ nano urea nano D A P ಬಗ್ಗೆ ಮಾತಾಡ್ಬಿಡ್ತೀನಿ, ರೈತರಿಗೆ ಇದೊಂದು ಕ್ಲಾರಿಟಿ ಇರಲಿ ಅಂತ. ನೋಡಿ, nano D A P nano urea ಇವೆಲ್ಲ ಭಾರತ ಸರ್ಕಾರದ ಪೇಟೆಂಟ್ ಪ್ರಾಡಕ್ಟ್ ಇವೆಲ್ಲ. ಅಂದರೆ ಬೇರೆ ದೇಶದವರು ಅದನ್ನು ಕೇಳ್ತಾ ಇದ್ರು, ಈ ಒಂದು ಟೆಕ್ನಾಲಜಿನ ಬೇರೆ ದೇಶದವರಿಗೆ ಇವರು ಕೊಟ್ಟಿಲ್ಲ. ಬಟ್ ರೈತರಿಗೆ ನೆಕ್ಸ್ಟ್ ಜನ್ರೇಷನ್ ಪ್ರೊಡಕ್ಷನ್ ಪ್ರಾಡಕ್ಟ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಅದನ್ನು ಸಾಗಾಣಿಕೆ ಮಾಡೋ ಖರ್ಚು ಕಡಿಮೆ ಆಗ್ತದೆ, ನೆಕ್ಸ್ಟು ಅದು ಸ್ಟೋರೇಜ್ ಮಾಡೋದು ಖರ್ಚು ಕಡಿಮೆ ಆಗ್ತದೆ. ಅವು eco friendly product. Eco friendly ಅಂತ ಅಂದರೆ ಮನುಷ್ಯ ತಿಂದು ಕುಡಿದ್ರೂ ಕೂಡ ಸಾಯಲ್ಲ. ನೆಕ್ಸ್ಟು ಗಿಡಗಳಿಗೆ ನೀವು ಅಷ್ಟು ಕಲಿಸ್ಬಿಟ್ಟು ಒಂದು ಅಂದರೆ ಅರ್ಧ litre nano urea nano D A ಪಿನ ತಗೊಬಂದು ಒಂದೇ ಗಿಡದ ಮೇಲೆ ಸುರಿದ್ರೂ ಕೂಡ ಗಿಡ ಸಾಯಲ್ಲ. ಬೇರೆ ಗಿಡ ಬೇರೆ ಔಷಧಿಗಳೆಲ್ಲ ಹಾಗಲ್ಲ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅವೆಲ್ಲ ಇದಾವಲ್ಲ, ಒಂದು ಗಿಡದ ಮೇಲೆ ಹಾಕಿದ್ರೆ ಎಲ್ಲ ಎಲ್ಲಿ ಟೊಮೆಟೊ ಬರ್ನಾಗಿ ಸತ್ತೇ ಹೋಗ್ತದೆ. ಮತ್ತು ಇದು ಒಂದು ಸೂಕ್ತವಾದ ಟೆಂಪ್ರೇಚರಲ್ಲಿ ಸಿಂಪಡಣೆ ಮಾಡೋದು nano urea nano D A P ಭಾರಿ ಉತ್ತಮ ಆಗಿರ್ತಕ್ಕಂಥದ್ದು. ಹೆಂಗೆ ಅಂತ ಅಂದರೆ ಅರ್ಲಿ ಸ್ಟೇಜ್ ಬೆಳಗ್ಗೆ ಎದ್ದು ನೀವು ಸಂಜೆ ಟೈಮಲ್ಲಿ ಬಿಸಿಲು ಬೀಳ್ಬೇಕು, ಅದಕ್ಕೆ ಸ್ವಲ್ಪ ಒಂದು ಸೂಕ್ತವಾದ ಟೆಂಪ್ರೇಚರ್ ಇರ್ಬೇಕು. ಆವಾಗ ಮಾತ್ರ ಟೊಮೆಟೊ ಬಾಯಿ ತೆಗಿತದೆ. ಅದು ಡೈರೆಕ್ಟಾಗಿ ಟೊಮೆಟೊಕ್ಕೆ ಹೋಗ್ಬಿಟ್ಟು ಅದೇನು ಮಾಡ್ತದೆ ಅಂತ ಅಂದರೆ ಅದು ತಗೊಳ್ತದೆ. ಮತ್ತು ಅದು ಒಂದು ಬಾಟ್ಲು ನ್ಯಾನೋ ಯೂರಿಯಾ ಒಂದು ಚೀಲಕ್ಕೆ ಈಕ್ವಲೆಂಟ್ ಆಗಿರ್ತೈತೆ ಅಂತ ಕೇಳಿರ್ತೀರಿ. ಹೆಂಗೆ ಅಂತ ಅಂದರೆ ಆ ನ್ಯಾನೋ ಯೂರಿಯಾ ಏನು ಪಾರ್ಟಿಕಲ್ ಇದಾವಲ್ಲ, ಸಣ್ಣ ಸಣ್ಣ ಮೈಕ್ರೋ ಮ್ಯಾ ಅವು ಸಣ್ಣ ಪ್ರಮಾಣದ ನ್ಯಾನೋ ಪ್ರಮಾಣದಲ್ಲಿರ್ತಕ್ಕಂಥ ಪಾರ್ಟಿಕಲ್ ಎಲೆಗಳ ಮುಖಾಂತರ ಬಂದು ಆ ವ್ಯಾಕ್ಯೂಮ್ ಹೋಲ್ಸ್ ಅಂತ ಇರ್ತದೆ, ಎಲ್ಲಿ ಸಂಧಿ ಸಂಧಿ ಜಾಗಗಳು ಇರ್ತೈತಲ್ಲ ಕಾಂಡದಲ್ಲಿ, ಅಲ್ಲೆಲ್ಲ ಹೋಗಿ ಸ್ಟೋರೇಜ್ ಆಗ್ತದೆ. ಮತ್ತೆ ಯಾವಾಗ ಬೇಕೋ ಅದು ಮತ್ತೆ ರೀಸೈಕ್ಲೇಟ್ ಆಗಿ ಮತ್ತೆ ಗಿಡಗಳಿಗೆ ಸಿಗ್ತದೆ ನಿಧಾನವಾಗಿ. ನಿಮಗೆ ಚೆನ್ನಾಗಿ ಅದು ಒಂದು ಬಾಟ್ಲ್ ಹೊಡೆದ್ರೆ ಸಾಕು, ನೀವು ಚೆನ್ನಾಗಿ ಬ್ಯೂಟಿಫುಲ್ ಬರ್ತದೆ. ನಾನು ಈ ಕಾನ್ಸೆಪ್ಟನ್ನು ರೈತರಿಗೆ ನಮ್ಮ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ಬ್ಯೂಟಿಫುಲ್ಲಾಗಿ ಅದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ತಾಯಿದ್ದೀನಿ ನಾನು. ಸೊ ಆ ಆವಾಗ ಆ ಒಂದು ಇದರಲ್ಲಿ ಹೇಳೋದಾದರೆ nano urea nano D A ಪಿಗೆ ಸಂಬಂಧಪಟ್ಟಿರೋದು ನಿಮಗೆ ವರ್ತ್ ಆಫ್ ಕಾಸ್ಟ್ ಆಗಿರ್ಬೋದು ಹೇಳಿದ ಅವೆಲ್ಲವೂ ಉಳಿತಾಯ ಆಗ್ತತೆ. ಮತ್ತು ಅದನ್ನು ಯಾವ ಹಂತದಲ್ಲಿ ಯೂಸ್ ಮಾಡ್ಬೇಕಂತ ಅಂದರೆ ಒಂದು ಬಿತ್ತನೆ ಮಾಡಿ ಮೂರಿಂದ ನಾಲ್ಕು ಎಲೆ ಬೆಳವಣಿಗೆ ಹಂತದಲ್ಲಿ ಯೂಸ್ ಮಾಡಿ. ಫ್ಲವರಿಂಗ್ ಸ್ಟೇಜ್ ಇನ್ನೇನು ಒಂದು ಹದಿನೈದು ಇಪ್ಪತ್ತು ದಿನ ಸ್ಟಾರ್ಟ್ ಆಗ್ತತೆ ಅನ್ನೋದಕ್ಕಿಂತ ಬಿಫೋರ್ ಯೂಸ್ ಮಾಡಿ, ಈ ನಡುವೆಯಲ್ಲಿ ಯೂಸ್ ಮಾಡ್ಬೇಕದನ್ನ. ನೀವು ಬುಡದ ಗೊಬ್ಬರ ಮಾತ್ರ ಮಸ್ಟ್ ಆ್ಯಂಡ್ should ಈ ಈ ನಮ್ಮದೇ ರಾಸಾಯನಿಕ ಗೊಬ್ಬರದಲ್ಲಿ ನಾನು ಯೂಸ್ ಮಾಡಿ. ಮೇಲ್ ಗೊಬ್ಬರವಾಗಿ ಇದಿಷ್ಟೇ ಯೂಸ್ ಮಾಡಿದರೆ ಸಾಕು, ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
ನಾನು ಎಲ್ಲ ರೀತಿಯಿಂದಲೂ ಪ್ರಯೋಗ ಮಾಡಿದ್ದೇನೆ ಎಲ್ಲ ಬೆಳೆಗಳ ಮೇಲೆ. ಶುಂಠಿ, ಅಡಿಕೆ, ಜೋಳ, ಭತ್ತ, ಆಮೇಲೆ ಪಪಾಯ, ವೆಜಿಟೇಬಲ್ ತರಕಾರಿ ಬೆಳೆಗಳಿಗೆ ಎಲ್ಲದ್ರ ಜೊತೆಗೂ ಶಿಲೀಂಧ್ರನಾಶಕ, ಮತ್ತು ಅದೇನು ಕೀಟನಾಶಕ ಆಗಿರ್ಬೋದು, ಸ್ಪ್ರೆಡ್ಡಿಂಗ್ ಏಜೆಂಟ್ ಗಮ್ಗಳಾಗಿರ್ಬೋದು, ನೆಕ್ಸ್ಟ್ ಹಾರ್ಮೋನ್ಸ್ ಅಂತ ಅಂದರೆ ಪ್ರೋಟೀನ್ ಇರ್ತಕ್ಕಂಥ ಹಾರ್ಮೋನ್ ಗ್ರೋತ್ ಪ್ರಮೋಟರ್ಗಳಾಗಿರ್ಬೋದು, ಅದು ನೆಕ್ಸ್ಟು ಈ ನೈಂಟಿನಲ್ಲಿ ಬರುತ್ತಲ್ಲ ರಾಸಾಯನಿಕ ಗೊಬ್ಬರಗಳು ಜೀರೋ ಜೀರೋ ಫಿಫ್ಟಿ, ಇಂಥವುಗಳು ಎಲ್ಲದ್ರ ಜೊತೆಗೂ ಮಿಕ್ಸ್ ಮಾಡಿ ನಾನು ಸಾಕಾಗಷ್ಟು ಪ್ರಯತ್ನ ಪ್ರಯೋಗಗಳನ್ನು ಮಾಡಿದ್ದೀನಿ ಒಂದು ವರ್ಷದಿಂದ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಧಾರಾಳವಾಗಿ ರೈತರನ್ನು ತೊಗೊಬಂದು, ಕೆಲವು ಡೀಲರ್ಗಳಿಗೆ ನಾಲೆಡ್ಜ್ ಇರಲ್ಲ, ಮತ್ತು ಕೆಲವು ರೈತರಿಗೂ ನಾಲೆಡ್ಜ್ ಇರಲ್ಲ, ಅದನ್ನ ಸುಮ್ಮನೆ ಕೊಡ್ತಾರೆ. ಅದ್ರ ಬಗ್ಗೆ ತೊಗೊಂಡು ಮನೆಗೆ ಇಟ್ಕೊಂಡಿರ್ತೀರಿ, ಲಾಸ್ ಆಗ್ತದೆ. ನೀವು ಅದನ್ನು ತೊಗೊಂಡು ಬಂದು ಆರಾಮ್ ಸಿಂಪಡಣೆ ಮಾಡಿ. ಅದು ಒಂದು ಒಂದು nano urea nano D A P ಒಂದು ಅಂದರೆ ನಾ ಒಂದು ಲೀಟ್ರ್ ನೀರಿಗೆ ಐದು ಎಮ್ ಎಲ್ವರೆಗೂ ಹಾಕ್ಬೋದು ಮ್ಯಾಕ್ಸಿಮಮ್. ಬಾಟ್ಲ್ ಮೇಲೆ ನಾಲ್ಕು ಎಮ್ ಎಲ್ ಬರೆದಿರ್ತಾರೆ ಮ್ಯಾಕ್ಸಿಮಮ್ಮು. ನೀವು ಎಷ್ಟಕ್ಕೆ ಹೊಡೆದ್ರು ಏನಾಗಲ್ಲ. ನಾನು ಕೇಳಿದ್ರೆ ಹೇಳಿದ್ನಲ್ಲ, ಒಂದೇ ಗಿಡಕ್ಕೆ ಅಷ್ಟು ತಗೊಂಡು ಸುರಿದ್ರು ಏನಾಗಲ್ಲ. ನಾನು ಅದನ್ನು ಪ್ರಯೋಗ ಮಾಡಿದ್ದೀನಿ. ಒಂದು ನಾಲ್ಕು ಎಮ್ ಎಲ್ ಲೀಟ್ರ್ ನೀರಿಗೆ ಹಾಕ್ರಿ. ಹದಿನಾರು ಲೀಟ್ರ್ can ಅಂದರೆ ಒಂದು ಅರವತ್ತರಿಂದ ಎಪ್ಪತ್ತು ಹಾಕ್ಬೋದು. ಸ್ವಲ್ಪ ಬೆಳೆಗಳ ಕಂಡೀಷನ್ ನೋಡಿಬಿಟ್ಟು ಸಿಂಪಡಣೆ ಮಾಡಿ. ಹೆಂಗೆ ಬೆಳೆಗಳು ಅಂತ ಅಂದರೆ, ಈಗ ಎಂಬತ್ತು ಎಮ್ ಎಲ್ ನಾನು ಕ್ಯಾನಿಗೆ ಹದಿನಾರು ಲೀಟ್ರ್ ಹಾಕಿ ಹೊಡಿತೇನೆ ಅಂತ ಅಂದರೆ, ಈ ಎಲೆ ಸರ್ಫೇಸೇ ಎಲ್ಲ ಹಾಳಾಗಿರ್ತದೆ, ಅಂಥವು ತೊಗೊಳಲ್ಲ. ಅವಕ್ಕೆಲ್ಲ ಒಂದು ಐವತ್ತು ಎಮ್ ಎಲ್ ಹಾಕಿ ಹೊಡ್ರಿ. ಚೆನ್ನಾಗಿರೋದಕ್ಕೆ ಬೇಕಾದ್ರೆ ನೀವು ಎಂಬತ್ತವರೆಗೂ ಹಾಕೊಂಡು ಹೊಡೀರಿ, ಏನು ತಪ್ಪಾಗಲ್ಲ. ಇಷ್ಟು ಮಾಹಿತಿ ಇದರಲ್ಲಿ ಸಿಕ್ತು ಅಂತ ಅಂದ್ಕೊಳ್ತೀನಿ ನಾನು. ಸೊ ಧನ್ಯವಾದಗಳಿಗೆ. ನಿಮ್ಮ Sanjana agro traders Manjunath.